ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಬಂಟ್ವಾಳ ಉಪವಿಭಾಗ ಬಂಟ್ವಾಳ ನಗರ ಗ್ರಾಮಾಂತರ ಪೊಲೀಸ್ ಠಾಣೆ, ಟ್ರಾಫಿಕ್ ಪೊಲೀಸ್ ಠಾಣೆ ಹಾಗೂ ಚಿಣ್ಣರ ಲೋಕ ಸೇವಾ ಬಂಧು ರಿಜಿಸ್ಟರ್ಡ್ ಬಂಟ್ವಾಳ ಇದರ ಸಹಭಾಗಿತ್ವದಲ್ಲಿ ಬಿಸಿ ರೋಡಿನ ಗೋಲ್ಡನ್ ಪಾರ್ಕ್ನ ಕರಾವಳಿ ಕಲೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ ಐದು ರಸ್ತೆ ಸುರಕ್ಷತೆ ಹಾಗೂ ಜಾಗೃತಿಯ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನ ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅನಂತಪದ್ಮನಾಭ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಪಘಾತ ಮತ್ತು ಅಪರಾಧಗಳನ್ನು ತಡೆಯುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಲವಾರು ರೀತಿಯಲ್ಲಿ ಆನ್ಲೈನ್ ವಂಚನೆಗಳು ನಡೆಯುತ್ತಿದ್ದು, ಸಾರ್ವಜನಿಕ ಸಹಕಾರದಿಂದ ಇದನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಯುವ ಪೀಳಿಗೆಯ ಬದುಕಿಗೆ ಸಾಮಾಜಿಕ ಜಾಲತಾಣ ಮುಳುವಾಗುತ್ತಿದೆ. ಮೋಸಗಳ ಜಾಲದ ಸುಳಿಯಲ್ಲಿ ಸಿಲುಕಿ ಜೀವನ ಕಳೆದುಕೊಂಡವರು ಅನೇಕರು. ಅಂತಹ ಮಾಯಾಜಾಲದೊಳಗೆ ಬುದ್ಧಿವಂತ ಜಿಲ್ಲೆಯ ಜನರು ಬೀಳಬಾರದು. ಆನ್ಲೈನ್ ಫ್ರಾಡ್ನಿಂದ ದೂರವಿರಿ ಎಂದು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭ ಆರ್ಟಿ ಇಲಾಖೆಯ ಅಧಿಕಾರಿ ಪ್ರಮೋದ್ ಕುಮಾರ್, ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ S I Kalaimar, traffic S I Sutesh, traffic two S I Sanjeeva, ಸಮಿತಿ ಪ್ರಮುಖರಾದ ದೇವಪ್ಪ ಕುಲಾಲ್, ಪಂಜಿಕಲ್ಲು ಉಪಸ್ಥಿತರಿದ್ದರು.
ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಏನಿದೆ, ಅದರಲ್ಲಿ ಯಾವ್ಯಾವ ರೀತಿಯ ಫ್ರಾಡ್ ಅನ್ನ ಮಾಡಬಹುದು ಅಂತೇಳಿ ನಾವು ಕಲ್ಪನೆಯನ್ನು ಸಹ ಮಾಡಿರ್ಲಿಕ್ಕಿಲ್ಲ. ಅಷ್ಟು ಮುಂದೆ ಹೋಗಿ ಆ ರೀತಿಯ ಅಪರಾಧಿಗಳು ಅದನ್ನ ಯೋಚನೆ ಮಾಡಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್- ಏನು ನಮ್ಮ ಅಕೌಂಟಿಗೆ ಎಂಟರ್ ಆಗಿ ಅಕೌಂಟ್ ಇಂದ ಹಣವನ್ನ ತೆಗಿತಕ್ಕಂತ ಒಂದು ಜಾಲ ಸಹ ಇದೆ. ಅಥವಾ ಯಾವುದೋ ಫೋನ್ ನಂಬರ್ ಅಥವಾ ಫೋನ್ ಡೀಟೇಲ್ಸ್ ಏನೋ ಕೇಳಿ, ಆಧಾರ್ ನಂಬರ್ ಡೀಟೇಲ್ಸ್ ಅನ್ನ ಕೇಳಿ, ಅಥವಾ ಆಧಾರ್ ನಾವೆಲ್ಲಾದ್ರೂ ಯಾವ್ದಾದ್ರು ಕಚೇರಿಗಳಿಗೆ ಹೋಗಿ ಆಧಾರ್ ಡೀಟೇಲ್ಸ್ ಅನ್ನ ನಾವು ಕೊಟ್ಟಿದ್ರೆ ಅದನ್ನ ನಾವು ಮತ್ತೆ ಲಾಕ್ ಮಾಡ್ತಾನೆ ಇದ್ರೆ, ಆಧಾರ್ ಲಾಕ್ ಅನ್ನ ನಾವು ಎನೇಬಲ್ ಮಾಡ್ಕೊಳ್ತಾನೆ ಇದ್ರೆ, ಅದು ಸಹ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಅಕೌಂಟ್ ಇಂದ ಹಣ ತೆಗಿಲಿಕ್ಕೆ ಸಾಧ್ಯತೆ ಇರುತ್ತೆ. ಈಗ ರೀಸೆಂಟ್ಲಿ ನೀವು ಕೇಳಿರ್ಬೋದು, ಯಾವ್ದೋ ಆರ್ ಪಿ ಸಿ ಅಂತಕ್ಕಂಥದ್ರ ಬಗ್ಗೆ ತುಂಬಾ ಮೀಡಿಯಾಗಳಲ್ಲೂ ಸಹ ಬಂತು. ಆ ರೀತಿಯ ಒಂದು ಏನು ಆ, ಯಾವುದೇ ಒಂದು ಆನ್ಲೈನ್ ಫ್ರಾಡ್ಗಳು ಸ್ಟಾರ್ಟ್ ಆಗುವಾಗ ತುಂಬಾ ಒಳ್ಳೆ ಬಿಸ್ನೆಸ್ ಕೊಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಅದರ ಏನು ಸತ್ಯಾಂಶವನ್ನ ತಿಳಿದಲೆ ನಾವು ಏಕಾಏಕಿಯಾಗಿ ನಾವು ಆಸೆಗೆ ಬಿದ್ದು ಹೋದ್ರೆ ಅದರಲ್ಲಿ ಮೋಸ ಜಾಸ್ತಿ ಆಗುತ್ತೆ. ಸೊ ದಯವಿಟ್ಟು ಅದನ್ನ ನಾವು ಆ, ಪರಿಶೀಲನೆ ಮಾಡ್ಕೊಂಡು ನಾವು ಮುಂದೆ ಹೋಗ್ತಕ್ಕಂಥದ್ದು ಉತ್ತಮ ಅಂತೇಳಿ ನಾವು.